ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ ದಿಗಂಬರಂ ಭಸ್ಮ ಸುಗಂಧ ಲೇಪಿತ ಬೋಧಾತ್ಮಕಂ ಮುಕ್ತಿವರಂ ಪ್ರಸನ್ನಂ ನಿರ್ಮಾನಸಂ ಶ್ಯಾಮತನಂ ಭಜೇಹಂ ದತ್ತಾತ್ರಯಂ ಧ್ಯಾನ ಸಮಾಧಿಯುಕ್ತಂ ಶ್ರೋತ್ರಗಳಿಗೆ ಶ್ರೀ ದತ್ತ ಭಾಗವತದ ಮೊದಲ ಭಾಗದ ಆದಿಕಾಂಡದ ಶ್ರೀ ಮಹಾತ್ಮೆಯಲ್ಲಿ ಕಾರ್ತವೀರ್ಯನಿಗೆ ಜಮದಗ್ನಿಗಿಂದ ಆತಿಥ್ಯ ಪ್ರಸಂಗ ಹಾಗೂ ಕಾರ್ತವೀರ್ಯನು ಜಮದಗ್ನಿ ಆಶ್ರಮದಲ್ಲಿನ ಗೋವನ್ನು ತೆಗೆದುಕೊಂಡು ಹೋದದ್ದು ಪರಶುರಾಮನು ಕಾರ್ತವೀರ್ಯನೊಂದಿಗೆ ಯುದ್ಧ ಮಾಡಿದುದು ಹಾಗೂ ಆ ಸಮರದಲ್ಲಿ ಕಾರ್ತವೀರ್ಯನ ಸಂಹಾರವೆಂಬ ಒಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ ಧರ್ಮವಂತನು ನೀತಿವಂತನು ಆದ ಕಾರ್ತವೀರ್ಯಾರ್ಜುನನು ಒಂದು ದಿನ ರಥವನ್ನೇರಿ ಕಾಡಿಗೆ ತೆರಳಿದನು ಕಾಡಿನಿಂದ ಹಿಂತಿರುಗಿ ಬರುವಾಗ ಸಹಜವಾಗಿ ಜಮದಗ್ನಿಗಿರುವ ಆಶ್ರಮವನ್ನು ಪ್ರವೇಶಿಸಿದನು ಅವನೊಂದಿಗೆ ಮಂತ್ರಿ ಸೈನ್ಯವೂ ಸಹ ಇತ್ತು ಪ್ರಶಾಂತವಾದ ಆ ಆಶ್ರಮವನ್ನು ಪ್ರವೇಶಿಸಲು ಎದುರಿಗೆ ಸಾಕ್ಷಾತ್ ಶಿವನ ಅವತಾರಿಯಾದ ಜಮದಗ್ನಿಯೋ ಹಾಗೂ ಪಾರ್ವತಿಯ ಅವತಾರಿಯಾದ ರೇಣುಕೆಯೂ ಕಾಣಲು ಕಾರ್ತವೀರ್ಯನು ಅವರೀರುವ ಭಕ್ತಿಯಿಂದ ಮಣಿಯುವನು ಇದಕ್ಕೆ ಬಹುಸಂತಸಗೊಂಡ ಜಮದಗ್ನಿಯೋ ರಾಜನಿಗೆ ಬರಮಾಡಿಕೊಂಡು ರಾಜನನ್ನು ಉಚಿತ ಆಸನದಲ್ಲಿ ಕೊಳ್ಳಿರಿಸಿ ಆತನ ಕುಶಲೋಪರಿಯನ್ನು ಕೇಳಿದನು ಆಗ ರಾಜನು ಜಮದಗ್ನಿಯನ್ನು ಕುರಿತು ಮಹಾತ್ಮರೇ ನಿಮ್ಮ ದಯದಿಂದ ಎಲ್ಲವೂ ಚೆನ್ನಾಗಿದೆ ತಮ್ಮ ದರ್ಶನದಿಂದ ನಾನು ಪುನೀತನಾದನು ಹಾಗೂ ರೇಣುಕೆ ಮಾತೆಯ ದ ಚರಣ ದರ್ಶನದಿಂದ ಧನ್ಯನಾದನು ದೈವಾನುಗ್ರಹದಿಂದ ಇಂದು ನಮಗೆ ನಿಮ್ಮ ದರ್ಶನವು ದೊರಕಿತು ಇಂದು ನಮಗೆ ನಿಮ್ಮಿಂದ ಇಂದು ತಮಗೆ ನಮ್ಮಿಂದ ಏನಾದರೂ ಸೇವೆಯಾಗಬೇಕೆಂಬ ಬಯಕೆಯುಂಟಾಗಿದೆಯೇ ಅದಕ್ಕಾಗಿ ಆಜ್ಞೆಯಾಗಬೇಕೆಂದು ಕಾರ್ತವೀರ್ಯನು ಜಮದಗ್ನಿಯಲ್ಲಿ ಪ್ರಾರ್ಥಿಸಿದನು ಆಗ ಮಹಾಮನಿಯು ರಾಜನನ್ನು ಕುರಿತು ರಾಜನ್ ಇಲ್ಲಿ ನಮಗೆ ಯಾವುದರ ಕೊರತೆಯೂ ಇರುವುದಿಲ್ಲ ಅಲ್ಲದೆ ನಿಮ್ಮ ಸೈನ್ಯ ಸಮೇತವಾಗಿ ಇಂದು ನಿಮಗೆ ಭೋಜನ ಪ್ರಸಾದಿಸುವ ಇಚ್ಛೆ ನಮ್ಮದಾಗಿದೆ ಆದ್ದರಿಂದ ಆಶ್ರಮದ ಪ್ರಸಾದವನ್ನು ಸ್ವೀಕರಿಸಿ ಹೋಗಿರನ್ನಲು ರಾಜನು ಆನಂದದಲ್ಲಿ ಸಮ್ಮತಿಸಿದನು ಅಷ್ಟರಲ್ಲಿ ಜವದಗ್ನಿಯು ತನ್ನಲ್ಲಿರುವ ಕಾಮಧೇನುವನ್ನು ಪ್ರಾರ್ಥಿಸಲು ಕ್ಷಣ ಮಾತ್ರದಲ್ಲಿ ಸಕಲ ಮೃಷ್ಟಾನ್ನಗಳು ಸಿದ್ಧವಾದವು ಜಮದಗ್ನಿಯು ಸೈನ್ಯ ಸಮೇತವಾಗಿ ಎಲ್ಲರಿಗೂ ಏಕಕಾಲಕ್ಕೆ ಭೋಜನ ಮಾಡಿಸಿ ರಾಜನ ಸಹಿತವಾಗಿ ಎಲ್ಲರಿಗೂ ಸಂತೃಪ್ತಿಪಡಿಸಿದನು ಇದರಿಂದಾಗಿ ದೈವಲೀಲೆಯಂತೆ ಏಕೋ ರಾಜನ ಮನಸ್ಸು ವಿಹ್ವಲವಾಯಿತು ಅಷ್ಟರಲ್ಲಿ ರಾಜನು ಜಮದಗ್ನಿಯನ್ನು ವಂದಿಸುತ್ತಾ ಮನಸ್ಸಿನಲ್ಲಿ ಸಂಶಯ ತಾಳಿದವನಾಗಿ ಮಹಾಮುನಿಯನ್ನು ಕುರಿತು ಮುನಿವರಿಯ ಇಂದು ನಮಗೆಲ್ಲ ಏಕಕಾಲಕ್ಕೆ ಇಚ್ಛಾಭೋಜನವನ್ನು ನೀಡಿದ್ದೀರಿ ನಾವು ರಾಜರಾದರೂ ಈ ರೀತಿ ತತ್ಕ್ಷಣದಲ್ಲಿ ಭೋಜನದ ವ್ಯವಸ್ಥೆಯನ್ನು ಮಾಡಲು ಸಾಧ್ಯವಾಗುವುದಿಲ್ಲ ಅದು ನಿಮ್ಮಿಂದ ಸಾಧ್ಯವಾದದ್ದು ಹೇಗೆಂದು ಪ್ರಶ್ನಿಸಿಯೇ ಬಿಟ್ಟನು ಅದಕ್ಕೆ ಉತ್ತರವಾಗಿ ಜಮದಗ್ನಿಯು ಅತ್ತ ಕಾಮಧೇನುವನ್ನು ತೋರುತ್ತಾ ರಾಜನ್ ಇದಕ್ಕೆಲ್ಲ ಕಾರಣವೋ ನಮ್ಮ ಸುರಧೇನುವು ಇದರಿಂದ ತಾನೇ ಎಲ್ಲವೂ ಪೂರೈಸಲ್ಪಡುವುದು ಎಂದೆನಲು ರಾಜನು ಅದೇ ಬುದ್ಧಿಚಂಚಲನಾಗಿ ಹಿಂದೆ ಮುಂದೆ ನೋಡದೆ ಮುನಿಯನ್ನು ಕುರಿತು ಇಂತಹ ಕಾಮಧೇನುವು ನನ್ನಲ್ಲಿ ಇಲ್ಲವಾಗಿದೆ ಆದ್ದರಿಂದ ಮುನಿಬರಿಯರೆ ಎಷ್ಟು ಬೇಕಾದರೂ ಸುವರ್ಣ ಕನಕ ಕೊಡುವೆನು ಅದಕ್ಕಾಗಿ ಈ ಕಾಮಧೇನುವನ್ನು ಕೊಡಲು ಪ್ರಾರ್ಥಿಸುವೆನು ಕಾಲಕ್ಕೆ ವಿಪರೀತ ಬುದ್ಧಿಮತ್ತೆ ಎನ್ನುವಂತೆ ರಾಜನ ಮಾತಿಗೆ ಜಮದಗ್ನಿಯು ಹೇ ರಾಜನ್ ನಿನ್ನ ಗುರುವೇ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದ ಅವಧೂತ ದತ್ತಾತ್ರೇಯನಾಗಿರಲು ಅವನ ಮುಂದೆ ಈ ಕಾಮಧೇನು ಎಷ್ಟರದು ನಿನ್ನ ಗುರುವನ್ನು ಸ್ಮರಿಸಿಕೋ ನಾನು ಈ ಕಾಮಧೇನುವಿನ ಕ್ಷೀರದಿಂದಾಗಿ ನಿತ್ಯವೂ ಹೋಮವನ್ನು ಆಚರಿಸುವೆನು ದುಡುಕದೆ ವಿವೇಕಿಯಾಗು ನಿನ್ನ ದುಡ್ಡು ಮತ್ತು ರತ್ನ ಹವಳದಿಂದ ನಾನೇನು ಮಾಡಲಿ ನಾವು ಆಶ್ರಮವಾಸಿಗಳು ಎಂದೆನಲು ಕಾಲಾಯ ತಸ್ಮೈ ನಮಃ ಎನ್ನುವ ಹಾಗೆ ಏಕಾಕಿಯಾಗಿ ಏಕಾಏಕಿಯಾಗಿ ದುರ್ಬುದ್ಧಿಯನ್ನು ತಾಳಿದ ಕಾರ್ತವೀರ್ಯನು ಬಲಾತ್ಕಾರವಾಗಿ ಕಾಮಧೇನುವನ್ನು ಮುನಿಯ ಆಶ್ರಮದಿಂದ ಬಿಡಿಸಿಕೊಂಡು ತನ್ನ ಸೈನ್ಯದೊಂದಿಗೆ ಮಾಹಿಷ್ಮತಿ ನಗರಕ್ಕೆ ತೆರಳಿದನು ಸಮಸ್ತ ಭೂಮಂಡಲದ ಅಧಿಪತಿಯಾದ ಕಾರ್ತವೀರಿ ಅರ್ಜುನನು ತನಗೆ ದುರ್ಬುದ್ಧಿಯುಂಟಾಗಿ ಕಾಮಧೇನುವನ್ನು ಅಪಹರಿಸಿಕೊಂಡು ಹೋಗಿದ್ದಾಗ್ಯೂ ಜಮದಗ್ನಿಯು ಶಾಂತವಾಗಿಯೇ ಎದ್ದನು ಅಷ್ಟರಲ್ಲಿ ಕಾಡಿಗೆ ಹೋದ ಪರಶುರಾಮನು ಆಶ್ರಮಕ್ಕೆ ಬಂದು ನೋಡಲು ಕಾಮಧೇನುವಿನ ಕರುವು ಒಂದೇ ಸಮನೆ ಅಂಬಾ ಅಂಬಾ ಎನ್ನುತ್ತಿರಲು ತನ್ನ ಸಹೋದರರಿಂದ ಕಾರಣ ತಿಳಿದ ಪರಶುಧರನು ಕ್ರೋಧಗೊಂಡವನಾಗಿ ಧ್ಯಾನಸ್ಥನಾದ ತಂದೆಗೂ ಕೂಡ ಏನನ್ನು ಹೇಳದೆ ಕಾರ್ತವೀರ್ಯನ ಶಿರಚ್ಛೇದನ ಮಾಡುವುದಾಗಿ ಪಣತೊಟ್ಟು ಪ್ರಳಯಾಗ್ನಿಯಾಗಿ ಗುಡುಗುತ್ತಾ ಬಂದನು ಅರ್ಜುನನಿರುವ ನಗರಿಗೆ ಹೀಗೆ ಮಹಿಷ್ಮತಿ ಪಟ್ಟಣಕ್ಕೆ ಕೂಗಾಡುತ್ತಾ ಬರುವ ಪರಶುರಾಮನನ್ನು ಕಂಡು ಪಶು ಪಕ್ಷಿಗಳೆಲ್ಲ ದಿಕ್ಕೆಟ್ಟು ಓಡತೊಡಗಿದವು ಅತ್ತ ಈ ಸುದ್ದಿಯನ್ನರಿತ ಕಾರ್ತವೀರ್ಯನ ಸೈನ್ಯವು ಅಲ್ಲಲ್ಲಿ ಸಜ್ಜಾಗಿ ನಿಂತಿರುವುದನ್ನು ಕಂಡ ಪರಶುಧರನು ಆ ಸೈನ್ಯದತ್ತ ನೋಡಿ ಎಳೈ ಕಳ್ಳರೇ ಪಲಾಯನ ಮಾಡಿರಿ ಎಳೈ ದುಷ್ಟನಾದ ಕಾರ್ತವೀರ್ಯನೇ ಕಾಮಧೇನುವನ್ನು ಅಪಹರಿಸಿ ತಂದ ನಿನ್ನ ಶಿರವನ್ನು ಕ್ಷಣಾರ್ಧದಲ್ಲಿ ನೆಲಕ್ಕೊರಳುವಂತೆ ಮಾಡುವೆನು ಎಂದು ಗರ್ಜಿಸುವಾಗ ಅರ್ಜುನನು ಆ ಭಾರ್ಗವನನ್ನು ಆ ಭಾರ್ಗವನತ್ತ ನೋಡುತ್ತಾ ಇವನು ಸಾಕ್ಷಾತ್ ನಾರಾಯಣನೇ ಆಗಿರುವನು ಪ್ರಾರಬ್ಧ ರೂಪವಾಗಿ ಇವನಿಂದಲೇ ನನ್ನ ಶರೀರವನ್ನು ಅಳಿಯುವ ಕಾಲವು ಸನ್ನಿಹಿತವಾಗಿದೆ ಒಂದು ವೇಳೆ ಇವನಿಗೆ ಶರಣಾದರೆ ಮತ್ತೆ ನಾನು ಉಳಿದು ಮಾಡುವುದಾದರೂ ಏನಿದೆ ಸಾಕ್ಷಾತ್ ಭಗವಂತನ ಅವತಾರವಾದ ಈ ಪರಶುರಾಮನಿಂದಲೇ ಆಗುವ ನನ್ನ ಅಂತ್ಯವು ತಪ್ಪಿಸಿಕೊಳ್ಳಬಾರದೆಂದು ಮನದಲ್ಲೇ ಆಲೋಚಿಸುತ್ತಾ ಪರಶುರಾಮನು ತನ್ನೆಡೆಗೆ ಕಾದಾಡಲು ಬರುವುದನ್ನೇ ಕಾಯುತ್ತಿದ್ದನು ಕ್ಷಣಾರ್ಧದಲ್ಲೇ ತನ್ನ ಪರಶುವಿನಿಂದ ಕಾರ್ತವೀರ್ಯನ ಸೈನ್ಯವು ಹತವಾಗಲು ಪರಶುರಾಮನು ಮತ್ತೆ ಆರ್ಭಡಿಸುತ್ತಾ ರಾಜನಡೆಗೆ ಬಂದು ಅವನನ್ನು ಕುರಿತು ಎಲೋ ಅಧಮನೇ ರಾಜನಾದವನು ಬ್ರಾಹ್ಮಣನಿಗೆ ಗೋದಾನವನ್ನು ಮಾಡಿ ಸಾಧು ಸಜ್ಜನರನ್ನು ಪರಿಪಾಲಿಸುವವನಾಗಿರದೆ ಅಧರ್ಮವನ್ನು ಆಚರಿಸಿ ಕಾಮಧೇನುವನ್ನು ತರಲು ನಿನಗೆ ನಾಚಿಕೆಯಾಗಿಲ್ಲವೇ ಎಂದೆನಲು ರಾಜನು ಹೇ ಪರಶುಧರನೇ ರಾಜನಾದವನು ಸ್ವಪ್ರಯತ್ನದಿಂದ ಅಮೂಲ್ಯ ವಸ್ತುಗಳನ್ನು ಸಂಗ್ರಹಿಸುವುದು ಕೂಡ ತನ್ನ ನನ್ನ ಕರ್ತವ್ಯವೇ ಆಗಿದೆ ಆದ್ದರಿಂದ ನಿನ್ನ ಗೋವನ್ನು ತಂದೆನು ಮತ್ತೆ ಯಾವ ಕಾರಣಕ್ಕೂ ಅದು ಹಿಂತಿರುಗದು ಬೇಕಾದರೆ ನನ್ನೊಂದಿಗೆ ಯುದ್ಧ ಮಾಡೆಂದೆನಲು ಮತ್ತಷ್ಟು ಕ್ರೋಧಗೊಂಡ ಪರಶುರಾಮನು ರಾಜನ ಮೇಲೆ ಏರಿ ಬರಲು ರಾಜನ ಅಳಿದುಳಿದ ಸೈನ್ಯವು ಅವನನ್ನು ಎದುರಿಸುವುದು ಇಬ್ಬರ ನಡುವೆ ಅಲ್ಲಿ ಘನಘೋರ ಯುದ್ಧ ನಡೆಯುತ್ತದೆ ಕೊನೆಗೆ ಪರಶುರಾಮನ ಹೊಡೆತಕ್ಕೆ ಅರ್ಜುನನ ಸೈನ್ಯವೆಲ್ಲವೋ ಹತವಾಗಲು ಕಾರ್ತವೀರ್ಯನು ರಣರಂಗದಲ್ಲಿ ಏಕಾಂಕಿಯಾಗಿ ನಿಲ್ಲುತ್ತಾನೆ ನಂತರ ಸ್ವತಃ ತಾನೇ ಪರಶುಧರನನ್ನು ಎದುರಿಸಲು ಮುಂದೆ ಬರುತ್ತಾನೆ ಇವರೀರ್ಬರ ನಡುವೆ ಮತ್ತೆ ಭಾರಿ ಕಾಳಗ ನಡೆಯುತ್ತದೆ ಅತ್ತ ಸಾಕ್ಷಾತ್ ಭಗವಂತನ ಅವತಾರಿಯಾದ ಪರಶುರಾಮನು ಅರ್ಜುನನನ್ನು ಸಂಹರಿಸಿ ಅವನ ಆತ್ಮವನ್ನು ತನ್ನಲ್ಲಿ ಸೇರಿಸಿಕೊಳ್ಳುವುದೇ ಆಂತರ್ಯದ ಗುಟ್ಟಾಗಿರುತ್ತದೆ ಇತ್ತ ನಾನು ಹೇಡಿಯಾಗಿ ರಣರಂಗದಿಂದ ಓಡಿಹೋದರೆ ನನ್ನ ಗುರುವಾದ ದತ್ತಾತ್ರೇಯನು ಮೆಚ್ಚನು ಇಲ್ಲಿ ಯುದ್ಧವು ನಿಮಿತ್ತ ಮಾತ್ರವಾದರೂ ನಾನು ಇವ ಅವನಲ್ಲೇ ಐಕ್ಯವಾಗುವ ಕಾಲವೂ ಸನ್ನಿಹಿತವಾಗಿದೆ ಎಂದು ತನ್ನಲ್ಲೇ ಆಲೋಚಿಸಿದ ಅರ್ಜುನನು ಪರಶುರಾಮನ ಮೇಲೆ ಮತ್ತೆ ಯುದ್ಧಕ್ಕೆ ಏರಿ ಹೋಗುತ್ತಾನೆ ಅಲ್ಲದೆ ಪರಶುರಾಮನನ್ನು ಕುರಿತು ನೀನು ಬ್ರಾಹ್ಮಣನು ನಾನು ಕ್ಷತ್ರಿಯನು ದಿನಾಲು ಕಂದ ಮೂಲಗಳನ್ನು ತಿಂದು ಬದುಕುವ ನೀನು ನನ್ನ ಮುಂದೇನು ಬಾ ಯುದ್ಧಕ್ಕೆ ಎಂದು ಪರಶುರಾಮನ ಮೇಲೇರಿ ಹೋಗಲು ಪರಶುರಾಮನು ಅರ್ಜುನ ಸುಮ್ಮನೆ ಬೊಳಬೇಡ ಧೈರ್ಯವಿದ್ದರೆ ನನ್ನೊಂದಿಗೆ ಕಾದಾಡು ಎಂದು ಗರ್ಜಿಸುವನು ಆಗ ಅರ್ಜುನನು ಗುರು ದತ್ತಾತ್ರೇಯನನ್ನು ನೆನೆದು ಬಿಲ್ಲಿಗೆ ಬಾಣಗಳನ್ನು ಹೂಡಿ ಯುದ್ಧಕ್ಕೆ ಆರಂಭಿಸುವನು ಇಬ್ಬರ ನಡುವೆ ಬಹಳ ಕಾಲದವರೆಗೆ ವೀರಾಮಿಷದಿಂದ ಯುದ್ಧ ನಡೆಯುತ್ತದೆ ಇವರೀರ್ವರ ಯುದ್ಧವನ್ನು ಆಕಾಶದಿಂದ ನೋಡುತ್ತಿದ್ದ ದೇವತೆಗಳು ಕಾರ್ತವೀರ್ಯನ ಯುದ್ಧ ಕೌಶಲ್ಯವನ್ನು ಕಂಡು ಹೊಗಳುವರು ಅತ್ತ ಪರಶುರಾಮನು ಸಹ ಮನದಲ್ಲೇ ಕಾರ್ತವೀರ್ಯನ ಚಾಣಾಕ್ಷತೆಯನ್ನು ಕಂಡು ವಾ ವಾ ಎನ್ನುವನು ಕೊನೆಗೆ ದೇವತೆಗಳ ತಂತ್ರದಿಂದಾಗಿ ಪರಶುರಾಮನಿಂದ ಕಾರ್ತವೀರ್ಯಾರ್ಜುನನ ಒಂದೊಂದೇ ಬಾಹುಗಳು ಕತ್ತರಿಸಲ್ಪಡುತ್ತವೆ ಕೊನೆಗೆ ದೇವತೆಗಳ ವಾಣಿಯಂತೆ ಪರಶುರಾಮನು ಕಾರ್ತವೀರ್ಯನ ಹೃದಯದ ಮೂಲ ಸ್ಥಾನವನ್ನು ಭೇದಿಸಲು ಸ್ವಲ್ಪ ಸಮಯದಲ್ಲೇ ದತ್ತಭಕ್ತನಾದ ಕಾರ್ತವೀರಿ ಅರ್ಜುನನ ದೇಹವು ನೆಲಕ್ಕೊರಳುತ್ತದೆ ಹೇ ದತ್ತ ನನ್ನೆಲ್ಲ ಇಚ್ಛೆಗಳನ್ನು ಪೂರ್ಣ ಮಾಡಿದಿ ಇಂದು ಅಖಂಡ ಸಚ್ಚಿದಾನಂದನಾದ ನಿನ್ನಲ್ಲಿ ನಾನು ಸಮರಸವಾಗುವೆನೆಂದು ತನ್ನ ಆತ್ಮವನ್ನು ದೇಹದಿಂದ ವಿಸರ್ಜಿಸಿ ದತ್ತನಲ್ಲಿ ಸೇರಿಸಿ ಗುರುವಿನಲ್ಲಿ ಕೂಡಿ ಅದ್ವೈತತೆಯನ್ನು ಮೆರೆದನು ಕಾರ್ತವೀರ್ಯಾರ್ಜುನನು ಇಲ್ಲಿ ನಡೆದ ಯುದ್ಧಕ್ಕೆ ನಿಮಿತ್ತ ಮಾತ್ರನಾದನು ಆಕಾಶದಲ್ಲಿ ನಿಂತ ದೇವತೆಗಳು ಹೂಮಳಗರೆದು ಜೈಕಾರ ಹಾಕಿದರು ನಂತರ ಪರಶುರಾಮನು ಕಾಮಧೇನುವಿನೊಂದಿಗೆ ಆಶ್ರಮಕ್ಕೆ ಬರಲು ತಂದೆ ತಾಯಿಗಳಿಗೆ ವಂದಿಸಿ ಕಾರ್ತವೀರ್ಯನಿಗೆ ಸಂಹರಿಸಿದ ಕಾರ್ತವೀರ್ಯನನ್ನು ಸಂಹರಿಸಿದ ಸಂಗತಿಯನ್ನು ಹೇಳಲು ಮಹಾಮನಿಯು ಬಹುದುಃಖಿತನಾಗಿ ಪರಶುಧರ ಧರ್ಮದಿಂದ ಪ್ರಜೆಗಳನ್ನು ಪರಿಪಾಲಿಸುತ್ತಿದ್ದ ಕಾರ್ತವೀರ್ಯನನ್ನು ಸಂಹರಿಸಿ ತಪ್ಪು ಮಾಡಿದೆ ಅವನು ವಿನೋದ ನಿಮಿತ್ತವಾಗಿ ಹಸುವನ್ನು ಕೊಂಡೊಯ್ದನೆಂದುಕೊಂಡ ನಾನು ಅವನಿಗೆ ಯಾವ ಶಾಪವನ್ನು ನೀಡಲಿಲ್ಲ ಪರಮ ದಯಾಳು ಹಾಗೂ ಜೀವನ್ಮುಕ್ತನಾದ ಅರ್ಜುನನನ್ನು ವಧಿಸಿ ಇಲ್ಲಿಗೆ ಬಂದೆಯ ಎಂದು ಕಾರ್ತವೀರ್ಯನ ಕುರಿತು ಪರಿಪರಿಯಾಗಿ ನೆನೆದು ಹಳಹಳಿಸುತ್ತ ಮಹಾಮುನಿಯಾದ ಜಮದಗ್ನಿಯು ಬಹುವಾಗಿ ದುಃಖಿಸುತ್ತಿರಲು ತಂದೆಯ ಪಾದಕ್ಕೆರಗಿದ ಪರಶುರಾಮನು ಅಪ ಮಹಾತ್ಮನೇ ತಿಳಿಯದೆ ಮಾಡಿದ ನನ್ನ ಅಪರಾಧವನ್ನು ಮನ್ನಿಸು ಮಾಡಿದ ಪಾಪಕ್ಕೆ ಪ್ರಾಯಶ್ಚಿತ್ತದ ಮಾರ್ಗ ತೋರಿ ನನ್ನನ್ನು ಪವಿತ್ರಾತ್ಮನನ್ನಾಗಿ ಮಾಡೆಂದು ಪರಿಪರಿಯಾಗಿ ಬೇಡಿಕೊಳ್ಳಲು ಮಗನ ಕಳಕಳಿಯ ನುಡಿಗಳನ್ನು ಕೇಳಿ ಶಾಂತನಾದ ಜಮದಗ್ನಿಯು ಮಗನನ್ನು ಕುರಿತು ಮಗನೇ ನೀನು ಈ ಕ್ಷಣದಿಂದಲೇ ಪಶ್ಚಾತ್ತಾಪ ಹೊಂದುವವನಾಗಲು ಭರತ ಭೂಮಿಯಲ್ಲಿರುವ ತೀರ್ಥಯಾತ್ರೆಗೆ ಹೊರಡುವವನಾಗು ಅಲ್ಲದೆ ಸಪ್ತ ದ್ವೀಪಗಳ ದರ್ಶನ ಪಡೆದು ಪುನೀತನಾಗು ಎನ್ನಲು ತಾಯಿ ತಂದೆಯ ದರ್ಶನ ಪಡೆದ ಪರಶುರಾಮನು ತೀರ್ಥಯಾತ್ರೆಗೆ ಹೊರಡುವನು ಸಾಕ್ಷಾತ್ ಶ್ರೀಮನ್ನಾರಾಯಣನ ಅವತಾರಿಯಾದ ಪರಶುರಾಮನಿಗೆ ಯಾವುದೇ ಪಾಪ ಪುಣ್ಯಗಳ ಲೇಷವು ಅಂಟಿಕೊಳ್ಳದಿದ್ದರೂ ಲೋಕರೂಢಿಗಾಗಿ ರಾಮನು ಭರತಖಂಡದ ಮೇಲಿರುವ ಸಕಲ ತೀರ್ಥಗಳು ತೀರ್ಥಗಳು ಪಾವನ ಮಾಡಲು ತೀರ್ಥಯಾತ್ರೆಗಾಗಿ ಹೊರಡುವನು ಮುಂದೆ ಹಲವಾರು ದಿನಗಳ ಕಾಲ ಭರತಖಂಡದ ಮೇಲಿರುವ ತೀರ್ಥಕ್ಷೇತ್ರಗಳನ್ನು ದರ್ಶಿಸಿ ಕಾಶಿ ಕ್ಷೇತ್ರ ದರ್ಶನದ ನಂತರ ತಿರುಗಿ ಆಶ್ರಮಕ್ಕೆ ಬಂದು ತಾಯಿ ತಂದೆಯರಿಗೆ ವಂದಿಸಿ ಯಾತ್ರೆಯ ಕ್ರಮವನ್ನು ವಿವರಿಸಿ ಅವರ ಸೇವೆಯಲ್ಲಿ ಕಾಲ ಕಳೆಯುತ್ತಿದ್ದನು ಎನ್ನುವಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ ಅವಧೂತ ಚಿಂತನ ಶ್ರೀ ಗುರುದೇವದತ್ತ ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ ನಮಸ್ಕಾರ